ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಮ್ಮ ಜೊತೆಗೆ ಮನರಂಜನಾ ಲೋಕದ ಒಂದು ಸೂಪರ್ ಸ್ಟಾರ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇವರು ಸಿನಿಮಾ ಸ್ಟಾರ್ಗಳಲ್ಲ, they are all stars from the parallel universe, ಅಂದರೆ ಸೋಷಿಯಲ್ ಮೀಡಿಯಾ ಯೂನಿವರ್ಸ್ ಅಂತ ಏನು ಹೇಳ್ತೀವಲ್ಲ, ಸೊ ಅದರ ಸೂಪರ್ ಸ್ಟಾರ್ಸ್ಗಳು ಇವರೆಲ್ಲ. ಸೊ Amruthaanjan ಅನ್ನುವಂತಹ ಒಂದು ಶಾರ್ಟ್ ಫಿಲಮ್ ಬರುತ್ತೆ ಆ್ಯಕ್ಚುಲಿ 4 ವರ್ಷದ ಹಿಂದೆ. ಅದರಿಂದ ಸೂಪರ್ ಸ್ಟಾರ್ ಆ ಸ್ಟಾರ್ಸ್ ಆದವರು ಇವರೆಲ್ಲ. ಅದಾದಮೇಲೆ ಸಾಕಷ್ಟು ಶಾರ್ಟ್ ಫಿಲಮ್ಸ್ಗಳ ಮೂಲಕ, ತಮ್ಮ ಕಾಮಿಡಿ ವಿಡಿಯೋಸ್ ಮೂಲಕ ಇವರು ಮನೆ ಮನವೆಲ್ಲ ತಲುಪಿದ್ದಾರೆ ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ ಈಗ ಇವರೆಲ್ಲರೂ ಸೇರಿಕೊಂಡು the same old Amrutanjan team ಎಲ್ಲರೂ ಸೇರಿಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಹೆಸರು ಕೂಡ Amruthaanjan ಅಂತಾನೆ. ಸದ್ಯದಲ್ಲೇ ರಿಲೀಸ್ ಆಗುತ್ತೆ. ಇವರೆಲ್ಲರನ್ನ ಮಾತಾಡ್ಸೋಣ ಹೋಗೋಣ. ವೈಡಲ್ಲಿದೆ ಕ್ಯಾಮ್ರಾ, ಯಾರ್ಯಾರಿದ್ದಾರೆ ಅಂತ ಗೊತ್ತಾಗಿರುತ್ತೆ ಆಲ್ರೆಡಿ. ಬನ್ನಿ. ಸೊ ಫಸ್ಟ್ಲಿ ಭವ್ಯ ಅವರೇ ಕಂಗ್ರ್ಯಾಚುಲೇಷನ್ಸ್, ಗೌರವ್ ಸರ್ ಕಂಗ್ರ್ಯಾಚುಲೇಷನ್ಸ್, Payal ಅವರೇ ಕಂಗ್ರ್ಯಾಚುಲೇಷನ್ಸ್, ಸುಧಾಕರ್ ಅವರೇ ಕಂಗ್ರ್ಯಾಚುಲೇಷನ್ಸ್. ಸೊ ಸಿನಿಮಾ ಕನ್ಸಿಡ್ಕೊಂಡು ಬಂದವರು ಆ್ಯಕ್ಚುಲಿ 4 ಜನ ಕೂಡ. ಸೊ ಈಗ ಸಿನಿಮಾ ಮಾಡುವಂತಹ ಹಂತಕ್ಕೆ ಬಂದು ನಿಂತಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗತ್ತೆ. ನಾವು ಯೂಟ್ಯೂಬಲ್ಲಿ 20 ಮಿನಿಟ್ಸಲ್ಲಿ ನಿಮ್ನೆಲ್ಲರನ್ನೂ ಎಂಟರ್ಟೈನ್ ಮಾಡ್ತಾ ಇದ್ವಿ. ಇವಾಗ ನಮಗೆ ಆಪರ್ಚುನಿಟಿ ಸಿಕ್ಕಿದೆ that 3 hours.
ಇದು ಸೇಮ್ ಅಲ್ಲೂ ಇದನ್ನೇ ಹೇಳ್ದೆ ಅಲ್ವಾ? ಅದನ್ನ ಮಾತ್ರ
ಅದೇ ಕ್ವಶನ್ಗೆ ಅದೇ ಆನ್ಸರ್ ಅಲ್ವಾ? ಸೊ ನಮಗೆ ಬೆಳ್ಳಿ ಪರದೆ ಮೇಲೆ ಕಾಣಿಸ್ಕೊತಾ ಇದೀವಿ ಅಂತ ತುಂಬಾ ಎಕ್ಸೈಟ್ಮೆಂಟ್ ಇದೆ ಅಂಡ್ ಖುಷಿ ಇದೆ.
Gaurav sir.
Bro, ಖುಷಿ ಇದೆ. ಸೇಮ್ ಥಿಂಗ್ ಹೇಳ್ಬೋದಾ?
ಇದು ಸೇಮ್ ಹೇಳಿದ್ರೆ ಓದಿತೀವಿ.
ಇಲ್ಲ, ಆಕ್ಚುಲಿ ಏನಂದ್ರೆ ನಾವು ಆಸೆ ಪಟ್ಟಿದ್ದೆ ಸಿನಿಮಾ ಮಾಡಬೇಕು ಅಂತ ಮುಂಚೆಯಿಂದನು. ಬಟ್ ಅಂದ್ರೆ ಒಂದು ಮನರಂಜನೆ ಕೊಡಬೇಕು ಅನ್ನೋ ಒಂದು ಶಾರ್ಟ್ ಫಿಲಮ್ Amruthaanjan ಸ್ಟಾರ್ಟ್ ಆದಾಗ ತುಂಬಾ ರೀಚ್ ಆಯ್ತು ಚೆನ್ನಾಗಿ. ಸೊ ಸಿನಿಮಾ ಮಾಡಬೇಕು ಅಂತಾನೆ ಆಸೆ ಇದ್ದಿದ್ದು ಅವಾಗ್ಲಿಂದನು. ಬಟ್ ಅನಿವಾರ್ಯಕ್ಕೆ ನಾವು ಶಾರ್ಟ್ ಫಿಲಮ್ ಮಾಡ್ಕೊಂಡು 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 ಬರ್ತಾ ಇದ್ವಿ. ನಮ್ಮ ಜೀವನ ನಡೀತಾ ಇತ್ತು, ಚೆನ್ನಾಗಿ ಆಗ್ತಾ ಇತ್ತು, ಜನಕ್ಕೆ ತಲುಪ್ತಾ ಇದ್ವಿ. ಸೊ ಜನರ ಆಸೆ ಇದು, ಸಿನಿಮಾ ಮಾಡಬೇಕು, ನೀವು ಸಿನಿಮಾ ಮಾಡಬೇಕು. ನಮ್ದು ಪ್ರತಿಯೊಂದು ಶಾರ್ಟ್ ಫಿಲಮ್ ಕಮೆಂಟ್ಸ್ಗಳು ನೀವು ತೆಗೆದು ನೋಡಿದ್ರೆ, ನೀವು ಸಿನಿಮಾ ಮಾಡಿ, ಏನಕ್ಕೆ ಸಿನಿಮಾ ಮಾಡಿ, ಸಿನಿಮಾ ಮಾಡಿ, ನಾವು ಥಿಯೇಟ್ರಿಗೆ ಬರ್ತೀವಿ, ನೀವು ಸಿನಿಮಾ ಮಾಡಿ, ಇಲ್ಲೇ ಇಷ್ಟು ನಗಿಸ್ತೀರಾ, ಥಿಯೇಟ್ರಲ್ಲಿ ಇನ್ನೂ ಚೆನ್ನಾಗಿ ನಗಿಸ್ತೀರಾ, ಸಿನಿಮಾ ಮಾಡಿ ಯಾಕೆ ಮಾಡಬಾರ್ದು ಅಂತ. ಸೊ ಹೌದಲ್ವಾ ಅಂತ ನಾವೊಂದು ಪ್ರಯತ್ನ ಅದ್ಭುತವಾಗೇ ಮಾಡಿದ್ದೀವಿ. ಸೊ ಅದನ್ನ ರಿಲೀಸ್ ಮಾಡಬೇಕು ಅಂತ ಇವಾಗ ರಿಲೀಸ್ ಅಂತ ಬಂದಿದೆ.
So the very gorgeous Payal ಅವರು, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸೊ ತೆಲುಗಲ್ಲಿ ಸೀರೀಸ್ ಬೇರೆ ಮಾಡ್ತಿದ್ದಾರೆ ಈಗ, ವೆಬ್ ಸೀರೀಸ್ ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಆಗ್ತಾ ಇದೆ. ಇನ್ಫ್ಯಾಕ್ಟ್ ನಾವು ಅವತ್ತೇ ಈ ಸಿನಿಮಾನು ಬರುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಮುಂದಕ್ಕೆ ಹೋಗಿದೆ ಸ್ವಲ್ಪ. ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಅಂದರೆ ಶಾರ್ಟ್ ಫಿಲಮ್ ಮೂಲಕ ಇವಾಗ ನಾವು ದೊಡ್ಡ ಪರದೆ ಮೇಲೆ ಕಾಣಿಸ್ಕೋತೀವಿ. ತುಂಬ ಖುಷಿ, ಇನ್ನು ಹೇಳ್ಕೊಳಕ್ಕಾಗ್ತಿಲ್ಲ. ಎಲ್ಲ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಸೇಮ್ ಸೇಮ್, ಪಾಪ ಬೋರ್ ಆಗುತ್ತೆ ಅನ್ಸುತ್ತೆ ಹೇಳಿದ್ದೆ ಹೇಳಕ್ಕೆ. ಯಾ, ತುಂಬ ಖುಷಿ ಆಗ್ತಿದೆ. ಹೀಗೆ ಸಪೋರ್ಟ್ ಮಾಡ್ತೀರಿ, ಆಗಲೂ ಹಾಗೆ ಸಪೋರ್ಟ್ ಮಾಡ್ತಿದ್ರಿ, ಈಗಲೂ ಹಾಗೆ ಸಪೋರ್ಟ್ ಮಾಡಿ. ಅವಾಗ ತುಂಬ ನಗಿಸ್ತಾ ಇದ್ವಿ. ಶಾರ್ಟ್ ಫಿಲಮ್ ಅಂದರೆ ಪಂಚ್ ಪಂಚ್ ಬೈ ಪಂಚ್ ಹೋಗುತ್ತೆ. ಸೊ ಇಲ್ಲಿ ಇದು ಸಿನಿಮಾ, ಅದೇ ಫಾರ್ಮೆಟಲ್ಲಿ ನಾವು ಮಾಡೋಕ್ಕಾಗಲ್ಲ. ಬಟ್ 90% ನಗ್ಸಿದೀವಿ. ಬಟ್ ಒಂದು ಒಳ್ಳೆ ಎಮೋಷನ್ ಇದೆ, ಫನ್ ಇದೆ, ಒಂದು ಫ್ರೆಂಡ್ಶಿಪ್, ಒಂದು ಕ್ಯೂಟ್ ಲವ್ ಸ್ಟೋರಿ ಎಲ್ಲ ಈ ಮೂವಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ.
Okay, the self proclaimed critical reviewer ನಮ್ಮ ಸುಧಾಕರ್ ಗೌಡ ಅವರು, ಆ್ಯಕ್ಚುಲಿ ನಿಮ್ಮ ಸಿನಿಮಾನೇ ರಿಲೀಸ್ ಆಗ್ತಾ ಇದೆ ಇವಾಗ.
ಹೇಳೋದಕ್ಕೆ ಎಷ್ಟೊಂದೈತೆ, ಅದನ್ನೇ ಎತ್ಕೊಂಡ್ರೆ.
ಸೊ ಹೇಗೆ ಅನಿಸ್ತಾ ಇದೆ ಇವಾಗ?
ತುಂಬ ಖುಷಿ ಆಗ್ತಾದೆ ಸರ್. ಲೈಕ್ ಒಂದು ಲಾಸ್ಟ್ 2 ಇಯರ್ಸಿಂದ ನಾವು ಶಾರ್ಟ್ ಫಿಲಮ್ಸ್ ಮಾಡಬೇಕಾದ್ರೇ ನಾವು ಯೋಚನೆ ಮಾಡ್ತಾ ಇದೀವಿ ಒಂದು ಸಿನಿಮಾ ಮಾಡಬೇಕು ಅಂತ. ಸೊ ಅದು ಟೈಮ್ ತೊಗೊಂತು. ಸೊ ಸ್ಕ್ರಿಪ್ಟ್ ಮಾಡಿ, ರಿಹರ್ಸಲ್ಸ್ ಮಾಡಿ, ಪ್ರೊಡ್ಯೂಸರ್ಸ್ ಎಲ್ಲ ಓಕೆ ಆಗಿ ಒಂದು 2 ಇಯರ್ಸ್ ಜರ್ನಿ ಆಯಿತು. ಬಟ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. So 2 hours, 2.5 hours complete entertainer ಇರುತ್ತೆ. ಮಸ್ತಾಗಿ ಎಂಜಾಯ್ ಮಾಡಿ ಆಚೆ ಹೋಗ್ತಾರೆ ಆಡಿಯನ್ಸ್.
ಭವ್ಯ ಅವರೇ, ಎಲ್ಲಿ ನಿಮ್ಮ ಜೋಡಿ? ಅಂದ್ರೆ ನೇಚರ್ ಕಾಲ್ ಅವ್ರಿಗೆ ಎಂತ ಕತೆ? ಸಡನ್ ಆಗಿ ಹೋದ್ರಲ್ಲ ಇಂಟರ್ವ್ಯೂ ಮಧ್ಯದಲ್ಲಿ.
ಅವರು ಅಲ್ಲಿ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ.
ಅಲ್ಲಿ ಮುಗ್ದೋಯ್ತು ಅನ್ಕೊಂಬಿಟ್ಟ ಅನ್ಸುತ್ತೆ.
ಹೌದಾ? ಏ, ಒಂದ್ಸಲ ಕರೀರಿ.
ಕರೆಲ್ಲ
ಇರುವಾಗ ಬೇರೆ ಕಡೆ ಎಲ್ಲ ಹೋದ್ರು ಅಂತ ಒಂದು ಡೌಟ್ ಆಯ್ತು ಅಷ್ಟೇ.
ಇಲ್ಲ, ನಮ್ಮ ತಂದೆಯವ್ರಿಗೆ ಫೋನ್ ಮಾಡಿದ್ದೆ ಸರ್.
ಸೊ ಹೇಳಿ, ಅಂದ್ರೆ ತುಂಬಾ ಅಂದ್ರೆ ನೀವಿಬ್ರು ಒಂದೊಂದ್ಸಲ ಜೋಡಿ ಆಗ್ತಾ ಇರ್ತೀರಾ ಆಕ್ಚುಲಿ ಕೆಲವು ಶಾರ್ಟ್ ಫಿಲಮ್ಸ್ ಅಲ್ಲಿ. ಇವ್ರಿಗೆ ನೀವು ಜೋಡಿ ಆಗ್ತೀರಾ, ಅವ್ರಿಗೆ ನೀವು ಜೋಡಿ, ಅವ್ರು ಜೋಡಿ ಆಗಿರ್ತಾರೆ. ಸೊ ನಿಮಗೆ ಆಗ್ಲಿಲ್ವಾ ಇನ್ನೂನು?
ಅವ್ರಿಗೆ ನಾನು ಜೋಡಿ ಆಗಿಲ್ಲ ಯಾವತ್ತು. ಇವ್ರು ಜೋಡಿ ಆಗಿಲ್ಲ
ಓಕೆ, ಸೊ ಬಟ್ ಒಂದೇ ಶಾರ್ಟ್ ಫಿಲಮ್ ಅಲ್ಲಿ ಕಾಣಿಸ್ಕೋತೀರಾ ಎಲ್ರು ಕೂಡ ಆಲ್ಮೋಸ್ಟ್.
ಅಲ್ಲ, ಇವರಲ್ಲ ನಾನು ಹೇಳಿದ್ದು, ಇವ್ರು ನಾನು ಪಾಯಲ್ ಹೇಳ್ತಾ ಇದ್ದೆ.
ಅಲ್ಲಲ್ಲ, ನಾನು ಎಕ್ಸಾಕ್ಟ್ಲಿ ನಾನು ಅವ್ರ ಹುಡುಗ ಹುಡುಗಿ ಜೋಡಿ ಹೇಳಿದ್ದು ನಾನು ಆಕ್ಚುಲಿ. ಸೊ ಮಾಡಿಲ್ವಾ?
ನಾವು ಮಾಡಿಲ್ಲ.
ನೀವಿಬ್ರು ಜೋಡಿಯಾಗಿ ಮಾಡಿಲ್ಲ ಇವತ್ತು?
ನಾನು ಬಟ್ ಎಲ್ಲಾರ ಜೊತೆನೂ ಮಾಡಿದ್ದೀನಿ.
ಆಲ್ರೌಂಡರ್.
ಹಾ ಹಾ,
ಹೌದಾ? ಅದಕ್ಕೆ ನೀವು ಬ್ಯುಸಿ ಆಕ್ಟರ್ ಆಗಿರೋದು
ಎಲ್ಲಾರ ಲಕ್ಕು ನನ್ಗೆ ಹೊಡೆದಿದೆ ಅಂತನಾ ಇರ್ಬೇಕು ಮೋಸ್ಟ್ಲಿ.
ಇರ್ಬೋದು. ಸೊ ಅಂದ್ರೆ ಈಗ ಆಲ್ಮೋಸ್ಟ್ 12 ಫಿಲಮ್ಸ್ ನೀವು ಒಟ್ಟಿಗೆ ಏನೋ ಇವಾಗ ಹೇಳಿದ್ರಿ ಸ್ಟೇಜ್ ಮೇಲೆ, ಒಂದು 12 ಸಿನಿಮಾ ಹೆಸರುಗಳು ಹೇಳಿದ್ರಿ. ಇದಾದ್ಮೇಲೆನೆ ಇದು ಅವಕಾಶ ಬಂದಿದೆ ನಿಮ್ಗೆ?
ಶಾರ್ಟ್ ಫಿಲಮ್ ಇಂದನೇ ಬಂದಿದ್ದು ಸರ್, ಶಾರ್ಟ್ ಫಿಲಮ್ ಇಂದನೇ ಬಂದಿದ್ದು.
ಓಕೆ.
ಅವಾಗ ಶಾರ್ಟ್ ಫಿಲಮ್ Amruthaanjan ರಿಲೀಸ್ ಆದಾಗ ಕೋವಿಡ್ ಇತ್ತು. ಆ ಟೈಮಲ್ಲಿ ಇರೋ ಸಿನಿಮಾ ರಿಲೀಸ್ ಮಾಡಿದ್ರೆ ಸಾಕಾಗಿತ್ತು. ಬಟ್ ಅವಾಗ ಯಾವುದೋ ಸಿನಿಮಾ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಅದಾದ್ಮೇಲೆ ಮತ್ತೆ ಮೋಹಿತ್ ಸರ್ನೇ ಶಾರ್ಟ್ ಫಿಲಮ್ಗಳು ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಮೋಹಿತ್ ಸರ್ ಜೊತೆ ಇದ್ದವರೇನೆ ಶಾರ್ಟ್ ಫಿಲಮ್ಗಳು ಮಾಡಿ ಮಾಡಿ ಶಾರ್ಟ್ ಫಿಲಮ್ನೇ ಮಾಡ್ತಾ ಇದ್ವಿ. ಒಂದು 2 ವರ್ಷ 2.5 ವರ್ಷ ಆದ್ಮೇಲೆ ಸಿನಿಮಾ ಅವಕಾಶ ಸ್ಟಾರ್ಟ್ ಆಗಿದ್ದು.
ಕೈ ಬಿಡು ಅಂತ ಇದಾರೆ ಅವರು.
ಓಕೆ, ಅದು ಅಭ್ಯಾಸ ಆಗ್ಬಿಟ್ಟು ಹಿಂಗೆ ಹೋಗ್ಬಿಡುತ್ತೆ. ಆಮೇಲೆ ಒಂದೊಂದೇ ಸಿನಿಮಾ ಆಗ್ತಾ ಆಗ್ತಾ ಈ ಕಡೆ ಸಿನಿಮಾ, ಈ ಕಡೆ ಶಾರ್ಟ್ ಫಿಲಮ್, ಈ ಕಡೆ ಸಿನಿಮಾ, ಈ ಕಡೆ ಶಾರ್ಟ್ ಫಿಲಮ್ ಬರ್ತಾ ಬರ್ತಾ ಡೈರೆಕ್ಟರ್ ಮೈಂಡಲ್ಲಿ, ಅಂದ್ರೆ ಸಿನಿಮಾ ಮಾಡೋರ ಇದರಲ್ಲಿ ನಾವು ಅವ್ರ ಮೈಂಡ್ಗೆ ಹೋಗಿ ಕೂತ್ಕೊಂತಾ ಇದ್ವಿ ಅನ್ಸ್ತದೆ. ಅವ್ರಿಗೆ ಮಾಡಿಸ್ಬೇಕು ಅಂತ ಆಸೆ ಆಯ್ತು ಅನ್ಸ್ತದೆ. ಸೊ ಹಂಗಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ವಿ.
ಅಲ್ಲ, ಏನ್ನ
ಆಕ್ಟಿಂಗ್ ಮಾಡಿಸ್ಬೇಕು ಅಂತ ಸರ್. ಅಂದ್ರೆ ಈಗ ನೋಡಿ,
ಕೈ ಬಿಡಿ ಸರ್.
ಹೇಳಿ.
ಅಂದ್ರೆ ಇಷ್ಟು ವಿಧೇಯ ವಿದ್ಯಾರ್ಥಿನಿಯವರು ಯಾವ ತರ ಇರ್ತಾರೆ ರಿಯಲ್ ಆಗಿ ಹಿಂಗೇನಾ?
ತುಂಬಾ ತುಂಬಾ ಸರ್, ತುಂಬಾ ಅವರು ಲೈಕ್ ಯಾರಿಗೂ ಕಾಲೇ ಎಳೆಯಲ್ಲ ಅವರು.
ಹಾ, ಓಕೆ,
ಇಂಟರ್ವ್ಯೂಲ್ ಮಾತಾಡ್ತಿದ್ರೆ ಸೈಲೆಂಟ್ ಆಗಿರ್ತಾರೆ, ಇಂಟ್ರಪ್ಟ್ ಮಾಡಲ್ಲ ಅಲ್ವಾ?
ಹಾ, ಓಕೆ, ಹಂಗೆ ಆಯ್ತಲ್ಲ ಈಗ.
ಮಾಡಿದ್ನಲ್ಲ, ನೋಡಿದ್ರಲ್ಲ.
ಸೊ ಇನ್ನು ಪಾಯಲ್ ಅವರು ಆಕ್ಚುಲಿ ಅಂದ್ರೆ ಈಗ ಎಂತ ಬಹುಭಾಷಾ ನಟಿ ಅಂತ ಹೇಳ್ಬೋದು ಈಗಾಗ್ಲೇ.
ಸಾಕು, ನೀವು ಹೇಳಿದ ಫುಲ್ ತರ ಆಯ್ತು ನಾನು.
ಅದು ತುಂಬಾ ತುಂಬಾ ಅದು ನಮಗೆ ತಡ್ಕೊಳಕ್ ಆಗ್ತಾ ಇಲ್ಲ ಅದು ಆ ವರ್ಷನ್ ಆಫ್ ಗೌರವ್ ಶೆಟ್ಟಿ.
ತುಂಬಾ ಹೇಳ್ಬಿಟ್ಟ, ಸಾಕು
ಅದಕ್ಕೆ
ಸಾಕು ಬಿಡಿ ಸರ್, ಹಂಗಾರೆ ಲೈಟ್ ಆನ್ ಮಾಡ್ಬಿಟ್ಟೆ. ಹಾ ಸರ್,
ಓಕೆ, ಹಾ ಹೇಳಿ, ಮುಂದುವರ್ಸಿ.
ಮುಂದುವರ್ಸಿ, ಏನೋ ಹೇಳ್ಬೇಕು ಅಂತಿದ್ದಲ್ಲ,
ಕಂಟಿನ್ಯೂ ಮಾಡ್ಬೇಕು ಅಂದ್ರೆ
ಎಲ್ಲಿಗೆ ನಿಲ್ಸಿದೆ?
ಬಿಡು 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 ಸರ್, ತುಂಬಾ ಚೆನ್ನಾಗಿ ಬಂತು.
ನಾಪಿಸ್ಕೊಳ್ಳಿ ನಾಪಿಸ್ಕೊಳ್ಳಿ. ಸೊ ಪಾಯಲ್ ಅವರು ದ್ವಿಭಾಷಾ ನಟಿ ಅಂತ ಹೇಳ್ಬೋದಾ ಈಗ?
ದೊಡ್ಡ ಮಾತದು.
ಕರೆಕ್ಟ್. ಸೊ ಸುಧಾಕರ್ ಅವರ ಪಾತ್ರ ಎಷ್ಟಿದೆ ಅದರಲ್ಲಿ ನೀವು ಇಷ್ಟರ ಮಟ್ಟಿಗೆ ಬೆಳೆಯೋದಕ್ಕೆ ಅಂತ?
ಒಳ್ಳೆ ಅದೇ
ಇಲ್ಲ, ಅದೇ ಅವ್ನು ತುಂಬ ಒಂದು ಬ್ಲೆಸ್ಸಿಂಗ್ಸ್ ಇದೆ, ಹೌದು ಬ್ಲೆಸ್ಸಿಂಗ್ಸ್.
ಬ್ಲೆಸ್ಸಿಂಗ್ಸ್. ಅದೇ ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡು ಅಪ್ಪನ ಕ್ಯಾರೆಕ್ಟರ್ ಅಂತ ಅನ್ಕೊಂಡ್ರು ಒಳಗಡೆ ಪ್ರೆಸ್ ಮೀಟ್ ಅಲ್ಲಿ. ಸೊ ಆ ತರನ ಅಂದ್ರೆ ನಿಮಗೆ.
ಹೌದು,
ಗೊತ್ತಾಯ್ತು, ನನ್ನೇ ಅಪ್ಪ ಅನ್ಕೊಂಡ್ಬಿಟ್ಟವ್ರೆ.
ಸೊ ಈಗ ಪಾಯಲ್ ಅವ್ರಿಗೆ ಸುಧಾಕರ್ ಅವರು ಒಂಥರ ಫಾದರ್ ಫಿಗರ್ ತರನ?
ನನಗೂ ಅದೇ ನಗು ಬಂತು, ಬಟ್ ಕಂಟ್ರೋಲ್ ಮಾಡಿದೆ, ಅದು ಒಂಚೂರು ರೂಡ್ ಆಗಿರುತ್ತೆ ಅಂತ.
ಓಕೆ.
ಬಟ್ ಓಕೆ, ಮಿಸ್ಕಮ್ಯುನಿಕೇಷನ್ ಅನ್ಕೊಂಡು. ಅಂದರೆ ನಮ್ಮ ಶಾರ್ಟ್ ಫಿಲ್ಮಲ್ಲಿ ಏನಾಗಿದೆ, ಎಲ್ಲರಿಗೂ ನಾನು ಮದರ್ ರೋಲ್ ಮಾಡಿಬಿಟ್ಟಿದ್ದೀನಿ, ಚಿಕ್ಕ ಮಗು ಇರುತ್ತೆ, ಸೊ ಹಿಂಗೆಲ್ಲ ಆಗಿ ಕನ್ಫ್ಯೂಸ್ ಆಗ್ಬಿಡುತ್ತೆ. ಸಿನಿಮಾನು ಇವನ್ಗೊಂದು ಮಗು ಇರ್ತಾರೆ ಅಂತ ಅನ್ಕೊಂಡಿದ್ದಾರೆ ಅನ್ಸುತ್ತೆ.
ಇಲ್ಲ ಸರ್, ನಾನು ಹೇಳಿದ್ದು ಅಲ್ಲಿ ಸುಧಾಕರ್ ಅವ್ರಿಗೆ ತಂದೆ ಇದಾರೆ ಆ ಎಮೋಷನ್ ಅಂತ. ಬಟ್ ಅವರು ಸುಧಾಕರ್ರೇ ತಂದೆ ಆ ಎಮೋಷನ್ ಅನ್ಕೊಂಡ್ಬಿಟ್ಟವ್ರೆ.
ಅವರು ಆಕ್ಚುಲಿ ಅವ್ರನ್ನ ತಂದೆ ರೂಪದಲ್ಲೇ ನೋಡ್ತಾರಂತೆ.
ಅದೇ
ಏಜ್ ಏನಕ್ಕೆ ಕೇಳ್ತವ್ರೆ ಅಂತ ನಾನು.
ಅಂದರೆ ಶಾರ್ಟ್ ಫಿಲಮಲ್ಲಿ ಅವನು ಮಗ ಎಲ್ಲ ಇದ್ದಾನಲ್ಲ, ಅದಕ್ಕೆ ಹಂಗೆ ಕನ್ಫ್ಯೂಸ್ ಮಾಡ್ಕೊಂಬಿಟ್ರು ಅನ್ಸುತ್ತೆ.
ಸೊ ಒಟ್ನಲ್ಲಿ ನಿಮಗೆ ಫಾದರ್ ಫಿಗರ್ ಅವ್ರು, ಬ್ರದರ್ ಫಿಗರ್ ಅವರು ನಿಮಗೆ
Grand father figure.
Grand father figure.
ಆ ಥರ. ಓಕೆ, ಭವ್ಯ ಅವರೇ, ಸಾಕಷ್ಟು ಸೀರಿಯಲ್ಸ್ಗಳಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ. ಇನ್ಫ್ಯಾಕ್ಟ್ ನಾನು
ಇರು ಇರು, ಏನೋ ಹೇಳ್ತಾಳಿರು.
Ramachari,
ಆಕ್ಚುಲಿ ನಿಮ್ಮ ನೋಡಿರೋದು ಸೀರಿಯಲ್ ಅಲ್ಲಿ, ರಾಮಾಚಾರಿಯಲ್ಲಿ. ಈಗ ಸೂರ್ಯವಂಶನೂ ಮಾಡ್ತಿದ್ದೀರಾ, ಜೊತೆಗೆ ರಿಯಾಲಿಟಿ ಶೋಸ್, ಮಜಾ ಟ್ಯಾಕೀಸು, ಆ ಥರದ್ದೆಲ್ಲ.
Simhadriya Simha,
so ಹಿರಿಯ ನಟಿ ಇವರು, ನಿಮ್ಮ ಟೀಮಲ್ಲಿ ಹಿರಿಯ ನಟಿ ಅಲ್ವಾ ಆಕ್ಚುಲಿ?
ಏನ್ ಸರ್ ಇದು? ಹಿರಿಯ ನಟಿ ಏನಿಲ್ಲ
ಹಿರಿಯ ನಟಿ,
ಇಲ್ಲಿ.
33 ಸೀರಿಯಲ್ ಮಾಡಿದ್ದೀರಾ ಅಂತ, ಒಂದು 25 ಶಾರ್ಟ್ ಫಿಲಮ್ಸ್.
ಇಲ್ಲ ಸರ್, ಅದೇ ಅದೆಲ್ಲ ಇವ್ರದ್ದು 40ನೇ ಶಾರ್ಟ್ ಫಿಲ್ಮ್ ಇವರು. ನಾನು ಅದ್ರಲ್ಲಿ ಏನೊಂದು ಅರ್ಥ ನೋಡಿ 43.
43.
ಇನ್ನೇನು ಆ್ಯಕ್ಚುಲಿ 40 G50 announce ಮಾಡ್ತಿದ್ದಾರೆ ಶಾರ್ಟ್.
G50 announce ಮಾಡಿ.
ಅದ್ರಲ್ಲೊಂದು 40 ನಾನು ಮಾಡಿರ್ಬೋದಾ ಗೊತ್ತಿಲ್ಲ, ನಾನು ಕೌಂಟ್
ಗೌರವ್ 50.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಜನ ಅನ್ಕೋತಾರೆ ತುಂಬ ಶಾರ್ಟ್ ಫಿಲಮ್ ಮಾಡಿದಾರೆ ಅಂತ.
ಮಾಡಿಲ್ಲ.
actually
And thank you so much, ನಾನು ಮಾಡಿರೋ ಪ್ರಾಜೆಕ್ಟ್ಸ್ ಎಲ್ಲ ನೆನ್ಪಿಟ್ಕೊಂಡು ಹೇಳಿದ್ದಕ್ಕೆ thank you so much. ಆರ್ಟಿಸ್ಟ್ಗೆ ಇದಕ್ಕಿಂತ
ರಿಪೋರ್ಟರ್ ತುಂಬಾ ಫಾಲೋ ಮಾಡ್ತವ್ರೆ ನಿಮ್ಮ.
ನಮ್ದೊಂದು ಹೇಳಿ ರೀಸೆಂಟ್ ಆಗಿ ಯಾವ್ದಾರು.
ನಿಮ್ದು ಇದು ನಮ್ಮ ಇವ್ರ ಜೊತೆ ಮಾಡಿದ್ರಲ್ಲ, ಆರಾಮ್ ಅರವಿಂದ್ ಸ್ವಾಮಿ, ಅದು ನೋಡಿದ್ದೀನಿ cinema.
ಅಷ್ಟೇ ಬಿಡಿ ಸಿನಿಮಾ.
Actually that was the recent film. ಹಾ ಹೇಳಿ, ಎಲ್ಲರನ್ನೂ ಫಾಲೋ ಮಾಡಿರ್ತೀವಿ ನಾವು.
thank you.
ನಮ್ನೆಲ್ಲಿ ನೋಡಿದೀರಾ ಅಂದ್ರೆ ರೀಸೆಂಟ್ ಆಗಿ?
ಸರ್ ನಿಮ್ದು ಅದೇ ಅದು ಅದು ಅದೊಂದು ವಿಮರ್ಶೆ ಬಂತಲ್ಲ, ವಿಮರ್ಶೆ.
ಅದೇ ಅದು
ಅದು 2 ವರ್ಷದ ಹಿಂದೆ ಬಂದಿದ್ದು, ರೀಸೆಂಟ್ ಆಗಿ ಯಾವ್ದು ಮಾಡಿಲ್ವಲ್ಲ.
ಅದೇ ರೀಸೆಂಟ್ ನಾನು ನೋಡಿರೋದು. ಬೇರೆ ಅದಾದ್ಮೇಲೆ ಯಾವ್ದು ಸಿನಿಮಾನು ಬರ್ಲಿಲ್ಲ ಆಕ್ಚುಲಿ.
ಅಲ್ಲ, ನಾವು ಯಾವ್ದು ವಿಮರ್ಶೆ ಮಾಡ್ತಾ ಇಲ್ಲ.
ಓಕೆ, ಹಂಗೆ. ಸೊ ಅಂದ್ರೆ ಏನು ಈ ಒಂದು ನಿರ್ಧಾರಕ್ಕೆ ಪ್ರಮುಖ ಕಾರಣ ಏನು ಅಂತ?
ಏನ್ ಅದೇ ಸ್ಟೇಷನ್ ಕೋರ್ಟ್ ಓಡಾಡಿದ್ಕೆ
ಓಕೆ, ಅಂದ್ರೆ ಲೈಟರ್ ನೋಟ್ ಇವಾಗ ಹೇಳೋದಾದ್ರೆ, ಅದೇ ತುಂಬಾ ಪಾಲಿದೆ ನಿಮ್ದು ಆಕ್ಚುಲಿ ಇವರ ಒಂದು ಸಕ್ಸಸ್ ಅಲ್ಲಿ ಅಂತ ಹೇಳಿದ್ರು. ಹೇಳಿದ್ರಲ್ಲ, ಫಾದರ್ ಫಿಗರ್, ಬ್ರದರ್ ಫಿಗರ್ ಎಲ್ಲರೂ ಆಗಿದ್ದೀರಾ ಆಕ್ಚುಲಿ. ಸೊ ಅಂದ್ರೆ ಅವರ ಒಂದು ಈ ತೆಲುಗು
ಯಾವ ಇದ್ರಲ್ಲಿ ಸ್ಟೇಷನ್ ಹೋಗಿದ್ರಲ್ಲ.
ಅದ್ರಲ್ಲಿ ಇವ್ರದ್ದೇನ್ ಪಾಲಿಲ್ಲ.
ಇಲ್ಲ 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 ಇಲ್ಲ, ಇವರ ಒಂದು ಸಕ್ಸಸ್ ಅಲ್ಲಿ ಆಕ್ಚುಲಿ. ಸೊ ಅವರ ಒಂದು ತೆಲುಗು ಡೆಬ್ಯೂ ಬಗ್ಗೆ ಏನ್ ಹೇಳ್ತೀರಾ? ಅವ್ರದ್ದು ಶಾರ್ಟ್ ಫಿಲ್ಮ್ ರಿಲೀಸ್ ಅಂದ್ರೆ ವೆಬ್ ಸೀರೀಸ್ ರಿಲೀಸ್ ಆಗ್ತಾ ಇದೆ ಇವ್ರದ್ದು.
ಆಲ್ the best ಹೇಳಕ್ ಇಷ್ಟಪಡ್ತೀವಿ. ಚೆನ್ನಾಗಾಗ್ಲಿ, ತೆಲುಗುಲಿ ಇನ್ನೂ ಒಳ್ಳೊಳ್ಳೇದ್ ಮಾಡ್ಲಿ, ಹಂಗೆ ಕನ್ನಡದಲ್ಲೂ ಒಳ್ಳೊಳ್ಳೇದ್ ಮಾಡ್ಲಿ. ತೆಲುಗುಲಿ ಇಟ್ಟಾದ್ಮೇಲೆ ಮತ್ತೆ ವಾಪಸ್ ಕನ್ನಡಕ್ಕೂ ಬಂದು ಮಾಡ್ಲಿ. ಆಮೇಲೆ ಕನ್ನಡ ಮರ್ತೋಗ್ಬಿಟ್ಟು అందరికೂ ನಮಸ್ಕಾರ ಅಂದ್ರೆ ಕಷ್ಟ.
ವಾಪಸ್ ಬರೋದಕ್ಕೆ ನಾನು ಅಲ್ಲೇ ಹೋಗಿ ಪರ್ಮನೆಂಟ್ ಆಗಿರಲ್ಲ. ಅಲ್ಲಿ ಪ್ರಾಜೆಕ್ಟ್ ಒಳ್ಳೆ ಪ್ರಾಜೆಕ್ಟ್ ಬಂದಾಗ ಹೋಗ್ತೀನಿ. ಬಟ್ ಯಾವತ್ತಿದ್ರು ಇಲ್ಲಿನ ಒಳ್ಳೆ,
ಹಂಗಂದ್ರೆ ಇಲ್ಲಿ
ಆಕ್ಚುಲಿ ನಾನು ಪಾಯಲ್ ಒಂದ್ ಸಿನಿಮಾ ಮಾಡ್ತಾ ಇದೀವಿ ನೆಕ್ಸ್ಟ್ ಮಂತ್ ಇಂದ ಶೂಟಿಂಗು
ಯಾವತ್ತಿದ್ರು ಇಲ್ಲಿ
ಹೌದಾ?
ಕನ್ನಡದಲ್ಲೇ.
ಅಂದ್ರೆ ಅಪ್ಪ ಮಗಳು
ಪೇರಾಗಿ.
ಫೇರ್.
ಅಲ್ಲ, ಅಪ್ಪ ಮಗಳು ಅಂದ್ರೂ ಪೇರೇನೆ ಅದು.
ಆ ಥರ ಪೇರಲ್ಲ, ಇದ್ರ ಹೀರೋ ಹೀರೋಯಿನ್ ಪೇರು, ಗಂಡ ಹೆಂಡ್ತಿನೂ ಅಲ್ಲ.
ಗಂಡ ಹೆಂಡತಿ
ಗಂಡ ಹೆಂಡ್ತಿನೂ ಅಲ್ವಾ?
Girl friend boy friend.
Girl friend boy friend.
Cameraman ಇಲ್ಲೊಂದ್ ಸ್ವಲ್ಪ ಫೋಕಸ್ ಮಾಡ್ಬೇಕು, ತುಂಬಾ ಟ್ರಾಲ್ ಮಾಡ್ತಿದಾರೆ ನಮ್ನೆಲ್ಲ.
ಓಕೆ, ಈಗ ನಿಮ್ದು ಟೀಮಲ್ಲಿ ಆಕ್ಚುಲಿ ಈ ಸೀಕ್ರೆಟ್ ಲವರ್ ಯಾರು ಆಕ್ಚುಲಿ ಹೇಳಿ?
ಆ ಥರ ಯಾರೂ ಇಲ್ಲ sir, we are all very good friends.
ಒಳೊಳಗೆ love ಮಾಡ್ಕೊಳ್ಳೋದ
ಒಳ ಒಳಗೆ ಲವ್ ಮಾಡೋದು
ಒಳಗೆ
ಒಳೊಳಗೆ ಅಂದ್ರೆ ನಾವು ನಾವು ಲವ್ ಮಾಡ್ಕಂತಿರೋದಲ್ಲ, ಬೇರೆಯವ್ರನ್ನ ಲವ್ ಮಾಡೋದ್ರ ಬಗ್ಗೆ ಕೇಳ್ತಿರೋದು.
ಅದೇನು ಅವ್ರು ಕೇಳೇ ಇಲ್ಲ.
ನಿಮ್ ಟೀಮಲ್ಲಿ? ಇಲ್ಲ ಇಲ್ಲ, ನಿಮ್ ಟೀಮಲ್ಲಿ ಈಗ ಹುಡುಗಿಯರನ್ನ ಲವ್ ಮಾಡ್ತಾ ಇರುವಂತ, ಸೀಕ್ರೆಟ್ ಆಗಿ ಲವ್ ಮಾಡ್ತಾ ಇರೋದು.
ಹುಡುಗಿರ್ನ ಲವ್ ಮಾಡ್ತಾರೆ ಸ್ಪೆಸಿಫಿಕ್ ಆಗಿ ಕೇಳ್ತಾ ಇದೀರಾ ಯಾಕೆ?
ಹೌದು ಹೌದು ಹೌದು. ನಿಮ್ ಟೀಮಲ್ಲಿ ಅಂದ್ರೆ ಇರುತ್ತಲ್ಲ ಸೀಕ್ರೆಟ್ ಲವರ್ಸ್.
ಸಿ,
ಅದ್ ಸೀಕ್ರೆಟ್ ತಾನೆ, ಅದೇಂಗ್ ಹೇಳ್ಬಿಡ್ತಾರೆ?
ಅಲ್ಲ, ಅದು ಬಟ್ ಸೀಕ್ರೆಟ್ ಅಂತ ಅವ್ರಿಗೆ ಅನ್ಕೊಂಡಿರ್ತಾರೆ ಲವ್ ಮಾಡ್ತಾರೆ, ಬೇರೆಯವ್ರಿಗೆಲ್ಲ ಗೊತ್ತಾಗಿರುತ್ತೆ ಅದು, ಅದಕ್ಕೆ.
ಇಲ್ಲ, ಯಾರಿಗೂ ಗೊತ್ತಾಗಿಲ್ಲ ಸರ್, ಎಲ್ಲರೂ ಸೀಕ್ರೆಟ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ.
ಹೌದ್, ನಾವ್ ಇಷ್ಟ ಚೆನ್ನಾಗಿ ಪ್ರೊಫೆಷನಲಿಸಮ್ ಮೇಂಟೈನ್ ಮಾಡೋರು ನಾವ್ ಅದನ್ನ ಮಾಡಲ್ವಾ? ಯಾರಿಗೂ ಗೊತ್ತಾಗ್ದಿಲ್ಲ ಹೆಂಗೆ.
ಸೊ ಫ್ಲರ್ಟಿ ಟೈಪ್ಸ್ ಯಾರು ಆಕ್ಚುಲಿ ನಿಮ್ ನಾಲ್ಕು ಜನದಲ್ಲಿ?
ಯಾಕೆ
ಪಾಪ. ಇಲ್ಲ ಇಲ್ಲ, ಯಾರೂ ಇಲ್ಲ, ಎಲ್ಲ ಕಾಲು ಎಳಿತಾರೆ, ತಮಾಷೆ ಮಾಡ್ತಾರೆ.
ಯಾರು ಇಲ್ಲ ಅಂತ ನೀವ್ ಅನ್ಕೊಂಡಿರೋದು.
ಅಂತ ನಿಮ್ ಮುಂದೆ ಹೇಳ್ತಾ ಇರೋದು.
ಸರ್, ಇಲ್ಲಿ ನಾವು ಹೆಂಗೆ ಅಂದ್ರೆ ಶಾರ್ಟ್ ಫಿಲಮ್ಗೆ ಹೋಗ್ತೀವಾ, ರಿಹರ್ಸಲ್ ಮಾಡ್ತೀವಾ, ಅವಾಗ ಎಷ್ಟು ಬೇಕಷ್ಟು ಕಾಲು ಎಳಿತೀವಿ, ಎಂಜಾಯ್ ಮಾಡ್ತೀವಿ, ಶೂಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಶೂಟಿಂಗ್ ಮುಗಿಸ್ಕೊತೀವಿ.
ಆಮೇಲೆ ಅದಾದ ತಕ್ಷಣ ಅಣ್ಣ ತಂಗಿ ಟೈಪ್ಸ್.
ಶೂಟ್ ಮುಗಿದ್ಮೇಲೆ ನಾವು ಯಾರೋ ನಾವು ಫೋನ್ ಮಾಡೋದಾಗ್ಲಿ, ಪ್ರೊಫೆಷನ್ಗೆ ಏನ್ ಬೇಕೋ ಅದನ್ನ ನಾವು ಕಾಲ್ ಮಾಡೋದಾಗ್ಲಿ, ಮೆಸೇಜ್ ಮಾಡೋದಾಗ್ಲಿ ಮಾಡ್ತೀವಿ. ಪರ್ಸನಲ್ ಲೈಫ್ಗೆ ಯಾರನ್ನೂ ನಾವು ಇದು ಅಂದ್ರೆ ಇದಾಗಲ್ಲ.
ಸುಧಾಕರ್ ಅವ್ರದ್ದು ಇದೇ ಟೇಕಾ ಹೇಗೆ?
ಹಾ, ಅದೇ ಟೇಕ್ ನಮ್ದು, ಅದೇ ಟೇಕ್ ನಮ್ದು.
ಬೇರೆ ಟೈಪ್
ಏನಿಲ್ಲ, ಮನೆಗೆ ಹೋದ್ಮೇಲೆ ಮೆಸೇಜ್ ಮಾಡೋದು, ಇದು ಚೆನ್ನಾಗಿತ್ತು ಸ್ವಲ್ಪ ಏನೋ
ನೀವು ಬನ್ನಿ, ಜಾಯ್ನ್ ಆಗಿ. ಯಾಕೆ
ಅಲ್ಲ ಆ ಥರ ಬನ್ನಿ ಬನ್ನಿ ಪರವಾಗಿಲ್ಲ. ಅಲ್ಲ ಆ ಥರ ಏನಾದರೂ ಇದೆಯಾ ನಿಮಗೆ?
ಇಲ್ಲ,
ಅಂದ್ರೆ ಸ್ವಲ್ಪ ಭಾವನೆಗಳು ಬಂತು ನನಗೆ ಇವತ್ತೇನೋ ಒಂದು ಶೂಟ್ ಮಾಡುವಾಗ ಆ ಥರದ್ದೆಲ್ಲ
ಭಾವನೆಗಳು ಬಂದ್
ಏನಿಲ್ಲ, ಏನಿಲ್ಲ, ಭಾವನೆಗಳೆಲ್ಲ ಏನ್ ಬಂದಿಲ್ಲ.
ಏನಿಲ್ಲ ಅಂದ್ರೆ ಅಷ್ಟ್ರ ಮಟ್ಟಿಗೆ ಪ್ರೊಫೆಷನಲ್ ನೀವು.
ತುಂಬಾ
ಅದನ್ನೆಲ್ಲ ಡಿಸ್ಕ್ಲೋಸ್ ಮಾಡಕ್ ಇಷ್ಟಪಡಲ್ಲ ಅನ್ಸುತ್ತೆ ಸ್ವಲ್ಪ ಹಂಗಿರೋದು.
ಹೌದಾ, ಓಕೆ. ಇದರಲ್ಲಿ
ಬೇಡಮ್ಮ ಅವೆಲ್ಲ.
ಸೊ ಈಗ DMs ಅಲ್ಲೆಲ್ಲ ಹಾಯ್ ಅಂತ ಕಳ್ಸೋದು ಹುಡುಗಿಯರಿಗೆಲ್ಲ, ಸೊ ಅದು ನಿಮ್ಗೆಲ್ಲ ಗೊತ್ತಾಗಿರೋದು, ಸಿಗಾಕೊಂಡಿದ್ದು ನಿಮ್ಮ ಹುಡುಗರಲ್ಲಿ ಯಾರು ಅಂತ?
ಯಾರು ಬೇರೆಯವರಿಗೆ ಮೆಸೇಜ್ ಮಾಡಿ ಸಿಕ್ಕಾಕ್ಸ್ಕೊಂಡು?
ಸರ್, ಎಲ್ಲಿ ನಾವು 5-6 ವರ್ಷದಿಂದ ಟ್ರಾವೆಲ್ ಮಾಡ್ತಾ ಇದೀವಿ, ಈಗ ಯಾಕೆ ಆಯ್ ಅಂತ ಕಳ್ಸೋಣ ಸರ್?
ಬೇರೆ ಹುಡುಗಿರಿಗೆ, ಬೇರೆ ಹುಡುಗಿರಿಗೆ ಆ ಥರ ಟೆಂಡೆನ್ಸಿ ಇರುತ್ತಲ್ಲ.
ಬೇರೆ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಆ ಥರ ಯಾರು ಮಾಡಲ್ಲ, ಎಲ್ಲ ಒಳ್ಳೆ ಹುಡುಗರು.
ಎಲ್ಲ ಒಳ್ಳೆ ಹುಡುಗಿ.
ಅದ್ರಲ್ಲೂ ಪ್ರೊಫೆಷನಲ್ ಆಗಿ
ಅವ್ರ ನಗದ್
ಹಾ
ಗೊತ್ತಿರೋರ್ಗೆ ಯಾರು
ಏನ್ ಗೊತ್ತಾ, ನಿನ್ ಕ್ಯಾಮ್ರಾ ಮುಂದೆ ಏನ್ ಕೇಳಿದ್ರು ನಾವು ಸುಳ್ಳು ಹೇಳೋದು. ನೀ ಕೇಳೋದು ಎಷ್ಟು, ನಾವ್ ಹೇಳೋದು ಎಷ್ಟು.
ಸೊ ಪರವಾಗಿಲ್ಲ, ಅಟ್ಲೀಸ್ಟ್ ಒಪ್ಕೊಂಡ್ರಲ್ಲ ಕ್ಯಾಮ್ರಾ ಮುಂದೆ ಸುಳ್ಳು ಹೇಳ್ತೀವಿ ಅಂತ. ಸೊ ಅದು that is the honesty. So ಅದೇ ನಿಮ್ಮ ಗ್ರೂಪಲ್ಲಿ ತುಂಬಾ ಇಂಟ್ರೋವರ್ಟ್ಸ್ ಟೈಪ್ ಯಾರು ಇವಾಗ? ಅಂದ್ರೆ ನಾವು ಎಕ್ಸಾಕ್ಟ್ಲಿ ನಾವು ಶಾರ್ಟ್ ಫಿಲ್ಮ್ಸ್ ನೋಡುವಾಗ ತುಂಬಾ ಎಲ್ಲರೂ ಎಕ್ಸ್ಟ್ರೋವರ್ಟ್ಸ್, ಸಿಕ್ಕಾಪಟ್ಟೆ ಮಾತಾಡ್ತಾರೆ, ವಾಚಾಳಿಗಳು ಅಂತ ಅನ್ಸುತ್ತೆ ಆಕ್ಚುಲಿ. ಯಾರು ಇಂಟ್ರೋವರ್ಟ್?
ಆಕ್ಚುಲಿ ನಾವೆಲ್ಲರೂ ಇಂಟ್ರೋವರ್ಟ್ಸೇ. ನಾವು ಆನ್ ಸ್ಕ್ರೀನ್ ಇವನ್ನ ಬಿಟ್ಟು ಎಲ್ಲರೂ ಇಂಟ್ರೋವರ್ಟ್ಸೇ. ಬಟ್ ಆನ್ ಸ್ಕ್ರೀನ್ ಅಲ್ಲಿ ನಾವು
ಇಲ್ಲ ಇಲ್ಲ ಇಲ್ಲ, ನಾವೇನ್ ಇಂಟ್ರೋವರ್ಟ್ಸ್ ಅಲ್ಲ.
ನಾವು ಅಷ್ಟೇ ಅಪ್ಪ.
ಇಂಟ್ರೋವರ್ಟ್ಸ್ ಅಂದ್ರೆ ಏನ್ ಹೇಳು?
ಗೊತ್ತು.
ಮಾತೇ
ಇಂಟ್ರೋವರ್ಟ್ಸ್ ಆದ್ರೆ ಹಂಗ ರಿವ್ಯೂ ಕೊಟ್ಬಿಡ್ತಾರ.
ಒಳ ಒಳಗೆ
ಎಕ್ಸ್ಪ್ರೆಸ್ ಮಾಡದೇ ಇರೋದಕ್ಕೆ.
ಆಕ್ಚುಲಿ ತುಂಬಾ ನಮ್ದು ಲಾಂಗ್ ಜರ್ನಿ ಆಗಿದ್ರಿಂದ ಯಾರು ಇಂಟ್ರೋವರ್ಟ್ ಇಲ್ಲ, ಎಲ್ಲ ಮಾತಾಡ್ತೀವಿ, ವೆರಿ ಕಂಫರ್ಟಬಲ್, ಕಾಲು ಎಳಿಯೋದು, ತಮಾಷೆ ಮಾಡೋದು, ಆ ಥರ. ಹೊಸಬ್ರು ಹೊಸ ಪರಿಚಯ ಅಲ್ವಲ್ಲ, ಸೊ ಯಾರು
ಬಟ್ ಆನ್ ಸ್ಕ್ರೀನ್ ಅಲ್ಲಿ ನಾವು ಎಷ್ಟು ಬಜಾರಿಯಾಗಿ ಕ್ಯಾರೆಕ್ಟರ್ಸ್ ಮಾಡ್ತಾ ಇರ್ತೀವಿ, ಆ ತರ ನಿಜವಾಗ್ಲೂ ಇಲ್ಲ.
ಹಾ, ಹಂಗೇನೆ ಇರೋದು ರಿಯಲ್.
ರಿಯಲ್ ಆಗಿ ತುಂಬಾ ಸೈಲೆಂಟ್. ಆನ್ ಸ್ಕ್ರೀನ್ ಅಲ್ಲಿ ಮಾತ್ರ ಬಜಾರಿ ಓದಿಯೋದು.
ಅದೇ ಆಗ್ಲೇ ಹೇಳಿಲ್ವಾ, ಕ್ಯಾಮ್ರಾ ಇಟ್ಟ ತಕ್ಷಣ ಸುಳ್ಳು ಹೇಳೋದು ಇದೆ.
ಸೊ ಹಾಗಾದ್ರೆ ತುಂಬಾ ನಾಟಿ ಯಾರು? ಅಟ್ಲೀಸ್ಟ್ ಇದನ್ನಾದ್ರೂ ನಿಜ ಹೇಳಿ.
ಇವನೇ ಇವನೇ.
ನಾನಾ
ನಾಟಿ ಏನಂದ್ರದು? ನಾಟಿ ಆಪೋಸಿಟ್. ಆ ನಾಟಿ ಅಲ್ಲಪ್ಪ, ಕೊತ್ತಂಬರಿ ಇವಾಗ ಟೊಮೊಟೊ ಎಲ್ಲ ನಾಟಿ ಫಾರಮ್, ಅವ್ರ ನಾಟಿ ಫಾರಮ್.
ಹೌದಾ?
ಎಲ್ರು ಕಾಲು ಎಳಿತಾನೆ ಜಾಸ್ತಿ.
ಕಾಲು ಎಳಿತೀವಿ ಸರ್ ಅಷ್ಟೇ, ಎಲ್ರು ಎಳಿತಾರೆ.
ಅದನ್ನೇ ಕೇಳಿದ್ರು, ಅದು ಸ್ವಲ್ಪ ಜಾಸ್ತಿ ಇವನು.
ಹಂಗೆ
ಸೊ ಪಾಯಲ್ ಅವರು ನಾಟಿ ಅಲ್ವಾ?
ಅವರೇ ಹೇಳ್ಬೇಕು, ಹೌದಾ?
ಬೈಲರ್ ಅವರು.
ನಾಟಿ ಅಂದ್ರೆ ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ತುಂಬಾ ತುಂಟಿ ಅನ್ನೋ ತರ,
ತುಂಟಿ.
ತುಂಟಿ ಏನಿಲ್ಲ.
ಅಂದ್ರೆ ಒಬಿಡಿಯನ್ಸ್ ಸ್ಟೂಡೆಂಟ್ ತರ ನಾವು ಹೇಗೆ?
ಹಾ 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 ಕೆಲ್ಸ ಎಲ್ರು ಅಷ್ಟೇ ಸರ್, ಕೆಲ್ಸ ಏನಿದೆ ಅದ್ ಮಾಡ್ತಾರೆ,
ಹಾ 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 ನನ್ ಬಗ್ಗೆ ಕೇಳಿ.
ಹಾ, ನೋಡಿ ಇವ್ರ ಬಗ್ಗೆ ಹೇಳಿ, ನಿಮ್ ಪೇರ್ ಬಗ್ಗೆ.
ಮಾಡ್ಕೊಂಡು ಅವರು ಅಷ್ಟೇ
ನೀವು ಈ ಕ್ವಶನ್ ಎಲ್ಲ ಡೈರೆಕ್ಟರ್ ಕೇಳ್ಬೇಕು, ಎಲ್ಲ ಹೇಳ್ತಾರೆ ಸ್ಟೂಡೆಂಟ್ಸ್ ಬಗ್ಗೆ.
ಅಲ್ಲ, ನಾವಂದ್ರೆ ಸ್ಕ್ರೀನ್ ಮೇಲೆ ನಿಮ್ಗಳನ್ನೇ ನೋಡಿರೋದಲ್ವಾ
ನಮ್ಮೆಲ್ಲರ ಬಂಡವಾಳ ಗೊತ್ತಿರೋದು ನಮ್ ಡೈರೆಕ್ಟರ್ಗೆ, ಅವ್ರನ್ನೇ ಕೇಳ್ಬೇಕು ನೀವು.
100% ಎಲ್ಲ ಬಯಲ್ ಆಗುತ್ತೆ. ಅವ್ರನ್ನ ಕೇಳಿ ಒಂದ್ ಮಾತು.
ಸರ್? ಯಾರು ಸರ್ ನಾಟಿ ಇವ್ರು ನಾಲ್ಕು ಜನದಲ್ಲಿ?
ಸುಧಾಕರ್, ನಾನು
ನೋಡಿ ಸರ್, ಆ DMs, ಸೀಕ್ರೆಟ್ ಲವರ್ ಅದೆಲ್ಲ ನಿಮ್ಗೆ ಸರಿ ಹೊಂದೋ ತರ ಅನ್ನಿಸ್ತಾ ಇದೆ ಈಗ.
ನಾಟಿ ಬಾಯ್. ಕ್ಯಾಮ್ರಾ ಮುಂದೆ ಡಿಸ್ಕಸ್ ಮಾಡಲ್ಲ.
ಅಲ್ಲ ಗುರು, ನೀನ್ ಯಾವ್ದಾದ್ರು ಫೇಕ್ ಅಕೌಂಟಿಂದ ಮೆಸೇಜ್ ಮಾಡ್ತಾ ಇಲ್ಲ ನನಗೆ, ಏನ್ ಕತೆ ಇಷ್ಟೊಂದು ಕಾನ್ಫಿಡೆಂಟ್?
ಅಲ್ಲ, ನಾನ್ ಮಾಡಿಲ್ಲ ಆಕ್ಚುಲಿ.
ಯಾವ್ದಾದ್ರು ಅಮ್ಮು, ಚಿನ್ನು, ಏಂಜಲ್, ಕ್ವೀನು.
ಹಾ ಹಾ, ಈ ಕ್ಯಾಮ್ರಾ ಮುಂದೆ ಸುಳ್ಳು ಹೇಳ್ಬೇಕಾ ಅಥವಾ ನಿಜ ಹೇಳ್ಬೇಕಾ? ಬೇಡ ಅಲ್ಲ, ಸುಮ್ನೆ ಯಾಕೆ
ಇರ್ಲಿ, ಒಪ್ಕೊಂಡು
ಅವ್ನು ಯಾವ್ದು ಯಾವ ಅಕೌಂಟಿಗೆ ಮಾಡಿದ್ದೆ ಅಂತ ಯೋಚನೆ ಮಾಡ್ತಾರೆ.
ಅಲ್ವಾ? ಯಾವತ್ತು ಯಾವ್ದಕ್ ಮಾಡಿದ್ದು ಅಂತ
ಅಷ್ಟೊಂದು ಮಾಡಿರ್ತಾರಲ್ವಾ, ಅದ್ರಲ್ಲಿ ಯಾವ್ದು ಅಂತ ಯೋಚನೆ ಮಾಡ್ತಿರ್ಬಹುದು.
ಅಲ್ವಾ?
ಕನ್ಫ್ಯೂಸ್ ಆಗೋಗಿದ್ದಾನೆ.
ಎನಿ ಐಡಿಯಾ ಪಾಯಲ್ ಅವ್ರಿಗೆ?
ಅದೇ ಅವನಿಗೆ ಗೊತ್ತಿರಲ್ಲ ಎಷ್ಟು ಮೆಸೇಜ್ ಮಾಡಿರ್ತಾನಲ್ಲ, ಸೊ ಕನ್ಫ್ಯೂಸ್.
ಓಹೋ, ಹೇಳ್ತೀನಿ ಹೇಳ್ತೀನಿ.
ಅಂದ್ರೆ ಒಂದು ಎರಡಾದ್ರೆ ನೆನಪಿರುತ್ತೆ, ತುಂಬಾ ಜನಕ್ಕೆ ಸೇಮ್ ಫಾರ್ವರ್ಡ್ ಆದಾಗ ನೆನಪಿರಲ್ಲ.
ಹಾ, ಓಕೆ.
ಹಾ
ಸೊ ಈಗ ನಿಮ್ಮ ತಂಡದಲ್ಲಿ ಈಗ ಕನ್ನಡ ಬಿಟ್ಟು ಹೊರಗೆ ಹೋಗ್ತಿರೋದು ಫಸ್ಟ್ ಪಾಯಲ್ ಅವರು. ಸೊ ಅಂದ್ರೆ
ನಮ್ ಶಾರ್ಟ್ ಫಿಲಮ್ಗಳು ಹೋಗ್ತಾ ಇದೆ, ನಾವ್ ಹೋಗ್ತಾ ಇಲ್ಲ.
ಏ, ನಾನ್ ಫಸ್ಟು.
ನಾವು
ಹಾ,
ಹಾ, ಸೀನಿಯರ್.
ನಾನ್ ತೆಲುಗು ಸಿನಿಮಾ ಮಾಡಿದ್ದೀನಲ್ಲ ಅಲ್ಲೇ.
ಹೌದೌದು, ಸೀನಿಯರ್.
ಯಾವ್ದು ಸರ್ ಅದು?
ಇದು ಮೊನ್ನೆ ರಿಲೀಸ್ ಆಯ್ತಲ್ಲ, ಜೂನಿಯರು.
ಹೌದಾ? ಓಕೆ, ತೆಲುಗು, ಕನ್ನಡ ತೆಲುಗು ಎರಡು.
ಹಾ, ತೆಲುಗು ಕನ್ನಡ ಎರಡು ಬೈಲ್ಯಾಂಗ್ವಲ್.
ಅವ್ರ ಕ್ಯಾಮ್ರಾ ಮುಂದೆ ಸುಳ್ಳು ಹೇಳ್ತಾರೆ.
ಅವ್ರು ಫಸ್ಟ್.
ಹಾ,
ಅವ್ರ ಕ್ಯಾಮ್ರಾ ಮುಂದೆ ಸುಳ್ಳು ಹೇಳ್ತಾರೆ ನಮ್ಮ ಮುಂದೆ.
ಏ ಇಲ್ಲ, ಅದ್ರಲ್ಲಿ ಮಾಡಿದಾರೆ, ನಾನು ನೋಡಿದ್ದೀನಿ. ಬಟ್ ನೀವೇ ಅಲ್ವಾ ಅದು?
ನೋಡಿದಿರ? ಹಾ, ನಾನೇ.
ಹಾ, ಓಕೆ.
ಸೊ ನಾನು ಫಸ್ಟ್, ಇವ್ರು ಸೆಕೆಂಡ್.
ಇವ್ರು ಸೆಕೆಂಡ್. ಓಕೆ, ನೀವು ಅಪ್ಪ ಫಸ್ಟ್, ಮಗಳ ಮೇಲೆ.
ಮಗಳು,
ಓಕೆ.
ಅಯ್ಯೋ ಅಯ್ಯೋ.
ತಾತ ಮೊಮ್ಮಗಳು.
ಸೊ ನೆಕ್ಸ್ಟ್ ಅದೇ ನಿಮ್ದು ಡಬ್ಬಾಗಿ ಶಾರ್ಟ್ ಫಿಲಮ್ಸ್ ಹೋಗಿದೆ ತೆಲುಗಿಗೆಲ್ಲ, but straight Telugu films, Telugu serials
ಹೌದು, ನಾವ್ ಇವಾಗ ಕನ್ನಡದಲ್ಲೇ, ಕನ್ನಡಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಕಾನ್ಸಂಟ್ರೇಷನ್ ಇಲ್ಲೇ ಮಾಡ್ತಾ ಇದ್ವಿ.
ಅಂದ್ರೆ ಕನ್ನಡ ಬಿಟ್ಟು ಬೇರೆ ಬರಲ್ಲ ಅನ್ನೋ ಕಾರಣಕ್ಕೆ ಯಾಕೆ?
ಸದ್ಯಕ್ಕಂತೂ ಬರಲ್ಲ, ಬಂದಾಗ ಹೇಳ್ತೀನಿ.
ಬಟ್ ಸುಧಾಕರ್ ಅವ್ರಿಗೆ ಎಲ್ಲ ಬರುತ್ತೆ, ಎಲ್ಲ ಭಾಷೆಗಳೆಲ್ಲ ಬರುತ್ತೆ.
ಏನು?
ಮಾಡ್ಕೊಂಡಿದ್ದೀರಾ? ಸರಿ, ಬರೋಣ. Thank you so much, ಧನ್ಯವಾದಗಳು. ಇಂಟರ್ವ್ಯೂ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಹೋಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಮುಗ್ದಿಲ್ಲ ಇವಾಗ. ಸರಿ ಬನ್ನಿ.
ಇನ್ನೂ ಮುಗ್ದಿಲ್ಲ
ಯಾಕೆ ಅವ್ರು ತುಂಬಾ ಕಾನ್ಶಿಯಸ್ ಆದ್ರು?
ಅವ್ರು ನೀವು ಇನ್ಸ್ಟಾ DM ಬಗ್ಗೆ ಎಲ್ಲ ಕೇಳ್ಬಿಟ್ರೆ ಕಾನ್ಶಿಯಸ್ ಆಗಲ್ವಾ?
ಅಂದ್ರೆ ರಿಯಲ್ ಅವ್ರ ಫೇಸ್ ಆಚೆ ಬಂದ್ಬಿಡ್ತು ಅಂತ.
ಸ್ಕೂಲ್ ಬಿಡ್ತಾವ್ರೆ, ಟೈಮ್ ಆಯ್ತು.
ಹಾಗೆ ಅಷ್ಟೆ.
ಅಷ್ಟೇನಾ? ಓಕೆ, ಗೌರವ್ ಅವರೇ ಹೇಳಿ, ಮತ್ತೆ ಏನೆಲ್ಲ ಹೇಳಕ್ಕಿದೆ?
ಸರ್. ಅದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ, ಚೆನ್ನಾಗಿದೆ ಸಿನಿಮಾ, ಬಂದು ನೋಡಿ ಅಂತ ಸರ್.
ರಿಲೀಸ್ ಡೇಟ್ ಯಾವಾಗ ಇರ್ಬೋದು?
ಅದೇ ಅಂದ್ರೆ ನಾವು ಅಕ್ಟೋಬರ್ 30 ಅಂತ ನಮ್ಮ ಮೋಹಿತ್ ಸರ್ ಹೇಳಿದ್ರು. ಅಕ್ಟೋಬರ್ 30ಕ್ಕೆ ಅಂದ್ರೆ ಅಕ್ಟೋಬರ್ 2ಕ್ಕೆ ಕಾಂತಾರ ಪ್ರಿಕ್ವೆಲ್ ರಿಲೀಸ್ ಇದೆ.
ಓಕೆ, ಜೊತೆಗೆ ಬರಬೇಕು ಅಂತ ಜೊತೆಗೆ.
ಅದಾದ್ಮೇಲೆ ಒಂದು ತಿಂಗಳು ಜೊತೆಗೆ ಸರ್ ಆಪೋಸಿಟ್ ಎಲ್ಲ ಏನು ಅಷ್ಟೊಂದು ಕಾನ್ಫಿಡೆನ್ಸ್ ಬೇಡ. ನಮ್ಮ ಸಿನಿಮಾ ನಮ್ಮವ್ರ ಜೊತೆ ಬೇಕಾದ್ರೆ ಬೇರೆ ಲ್ಯಾಂಗ್ವೇಜ್ ಯಾರು ಬರಲಿ, ನಾವು ಬೇಕಾದ್ರೆ ನಿಂತ್ಕೊಂತೀನಿ ಅಂದ್ಬಿಟ್ಟು ಆರಾಮಾಗಿ ಹೇಳ್ಬೋದು. ಅಷ್ಟು ಕಾನ್ಫಿಡೆನ್ಸ್ ನಮ್ಮ ಸಿನಿಮಾ ಮೇಲಿದೆ. ಬಟ್
ಕಾಂತಾರ ರೇಂಜಿಗೆ ನಮ್ಮ ಸಿನಿಮಾ ತಗೊಂಡ್ ಹೋಗ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆ ನಮಗೂ.
ಅಂದ್ರೆ ನಮ್ಮ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ಜೊತೆನೆ ಕಾಂಪೀಟ್ ಮಾಡೋದು ಬೇಡ, ನಿಧಾನಕ್ಕೇನೆ ಬರೋಣ ಆರಾಮಾಗಿ. ನಮ್ದು ಚೆನ್ನಾಗ್ ಆಗ್ಬೇಕಲ್ವಾ ಸರ್? ನಾವು ಹೊಸಬ್ರು ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗ್ ಆಗ್ಬೇಕು. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಸಿನಿಮಾ ಚೆನ್ನಾಗ್ ಆಗ್ಬೇಕು. ಒಂದ್ ತಿಂಗಳು ಅವರೇ ಥಿಯೇಟರ್ ಕಬ್ಜಾ ಮಾಡಿರ್ತಾರೆ 100%. ಅದಾದ್ಮೇಲೆ ಥಿಯೇಟ್ರು ಇನ್ನ ಕಂಟಿನ್ಯೂಯೇಷನ್ ಹೋಗ್ತಾ ಇದ್ರೆ ನಾವು ಒಂದ್ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೊಂತೀವಿ, ಇಲ್ಲಾಂದ್ರೆ ಅದೇ ಡೇಟಿಗೆ ಬರಕ್ ಟ್ರೈ ಮಾಡ್ತೀವಿ.
Payal ಅವರೇ, ನಿಮಗೆ ಅಷ್ಟು ಕಾನ್ಫಿಡೆನ್ಸ್ ತೋರಿಸಿದಾರೆ ಅವರು, ಸೊ ಅದ್ರ ಜೊತೆಗೆ ಕಾಂಪಿಟೇಷನ್ ಬೇಡ ಅಂತ, ಸೊ ಏನ್ ಹೇಳ್ತೀರಾ?
ಸೊ ಅದೇ ಗೌರವ್ ಹೇಳಿದ್ದು ಆ್ಯಕ್ಚುಲಿ 100% ನಿಜ. ಈಗಿನ ಆಡಿಯನ್ಸ್
ಅಂದ್ರೆ ಗೌರವ್ ಹೇಳಿದ್ದೆಲ್ಲ 100% ನಿಜಾನೇ ಇರುತ್ತೆ ಹಾಗಾದ್ರೆ.
ಈಗ ಹೇಳಿದ್ದು ಅಂತ
ಈಗ ಹೇಳಿದ್ದು ಅಂತ. ಸೊ ಅಂದ್ರೆ ನಮ್ಮ ಕನ್ನಡ ಜನತೆದು ವಿಶಾಲವಾದ ಹೃದಯ, ಅವರು ಒಳ್ಳೆ ಕಂಟೆಂಟ್ ಅಂತಂದ್ರೆ ಹೊಸಬ್ರು ಅಂತ
ಬಟ್ ನೀವು ತೆಲುಗು ಕೂಡ ಮಾಡ್ತಿದ್ದೀರಲ್ಲ,
ತೆಲುಗು ಮಾಡ್ತಿದ್ದೀನಿ ಅಷ್ಟೇ. ಸೊ ಒಳ್ಳೆ
ಅಂದ್ರೆ ತೆಲುಗು ಅವ್ರದ್ದು ವಿಶಾಲ ಹೃದಯ ಅಲ್ವಾ?
ಇದು ಇದು ಅವ್ರದ್ದು ಇದೆ,
ಹೇಳಿ.
ಅವ್ರದ್ದು ವಿಶಾಲವಾದ ಹೃದಯ. ಬಟ್ ನಾನು ಫಸ್ಟ್ ನಂದು ಶಾರ್ಟ್ ಫಿಲಮ್ ಬಂದಿದ್ದು ಕನ್ನಡದಲ್ಲಿ. ನನ್ನ ಗುರ್ತಿಸಿದ್ದು ಇಲ್ಲ, ನಂದು ಗುರ್ತಿಸಿದ್ದು ನಮ್ಮ ಕನ್ನಡದವರು.
ಇಲ್ಲ, ಫಸ್ಟ್ ವೆಬ್ ಸೀರೀಸ್ ಬರ್ತಿರೋ ತೆಲುಗಲ್ಲಿ.
ಸೊ ಅದನ್ನ ನಾನು ಯಾವತ್ತೂ ಮರೆಯಲ್ಲ. ಸೊ
ವೆಬ್ ಸೀರೀಸ್
ನಮ್ದು ಶಾರ್ಟ್ ಫಿಲಮ್. ಹಾ, ಅಂದ್ರೆ ಆಕ್ಚುಲಿ ನಾವು ಪ್ರೌಡ್ ಫೀಲ್ ಮಾಡ್ಬೇಕು, ಯಾಕಂದ್ರೆ ಇದು ಒರಿಜಿನಲ್ ಕನ್ನಡ ಕಂಟೆಂಟ್.
ಬೇರೆ ಬೇರೆ ಹೆಸರಲ್ಲಿ.
ನಮ್ಮ ಶಾರ್ಟ್ ಫಿಲಮ್ ತೆಲುಗುಲಿ 10 ಮಿಲಿಯನ್ ಎಲ್ಲ ಹೋಗ್ತಿದೆ. ನನಗೆ ಇವಾಗ ಏನು ಆಪರ್ಚುನಿಟಿ ಸಿಕ್ಕಿದೆ, ಅದು ನಮ್ಮ ಕನ್ನಡ ಕಂಟೆಂಟಿಂದನೇ ನಂಗೆ ಸಿಕ್ಕಿರೋದು. ಸೊ ಅದು ಹೆಮ್ಮೆ ವಿಷಯ ಅಲ್ವಾ?
ಓಕೆ, ಕರೆಕ್ಟ್.
ಸೊ ಅದನ್ನ ಹೆಂಗ್ ಬಿಟ್ಕೊಡಕ್ಕಾಗತ್ತೆ?
ಇದೇ ಸ್ಟ್ಯಾಂಡ್ನ ನೀವು ಮೇಂಟೈನ್ ಮಾಡ್ತೀರಾ ಮುಂದೆ ಕೂಡ?
ಸೊ ಡೆಫಿನೆಟ್ಲಿ, ಹಾ, ಡೆಫಿನೆಟ್ಲಿ ಯಾವತ್ತಿದ್ರೂ ಇಲ್ಲಿ ನಾಳೆ. ಅದೇ ಇವಾಗ ಹೊಸ ಕಂಟೆಂಟ್ ಹೊಸಬರಿಗೆ ಅಷ್ಟೇ ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಕಂಟೆಂಟ್ ಇದ್ರೆ ಅಂತ ಆಲ್ರೆಡಿ ಶಾರ್ಟ್ ಫಿಲ್ಮಲ್ಲಿ ಪ್ರೂವ್ ಆಗಿದೆ. ಇವಾಗ ಸಿನಿಮಾದಲ್ಲಿ ಹಾಗೆ ಪ್ರೂವ್ ಆಗಬೇಕಾಗಿದೆ ಅಷ್ಟೇ.
ಓಕೆ
ಅದೇ ಕಾಂತಾರ ಮೂವಿ ರಿಲೀಸ್ ಆಗ್ತಿದೆ, ಅದು ತುಂಬ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ಎಲ್ಲರಿಗೂ ಗೊತ್ತಿರಂಗೆ. ಹೊಸಬ್ರು ಆಗಿರೋದ್ರಿಂದ ನಾವು ಆ್ಯಕ್ಚುಲಿ ನೆಕ್ಸ್ಟ್ ಮಂತ್ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಹೊಸಬ್ರು ಆಗಿರೋದ್ರಿಂದ we don't to take risk ಅಂತ 30th ಅಂತ ಅನ್ಕೊಂಡಿದೀವಿ. ಒಂಚೂರು ಆ ಕಡೆ ಈ ಕಡೆ ಆಗ್ಬೋದು.
ಓಕೆ,
ಬಟ್ ನಿಮ್ ಅಜೇಂದ್ರ. ಸೊ ಬಟ್ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಓಕೆ, ಸೊ ಆಲ್ರೆಡಿ ಕನ್ನಡ, ತೆಲುಗು ಎರಡರಲ್ಲೂ ಆ್ಯಕ್ಟ್ ಮಾಡಿರುವಂಥ ಸುಧಾಕರ್ ಅವರು, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕಾಂಪಿಟೇಷನ್ ಬಗ್ಗೆ, ಜೊತೆಗೆ ರಿಲೀಸ್ ಡೇಟ್ಸ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ?
ಅದೆಲ್ಲ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಡಿಸೈಡ್ ಮಾಡಿರೋದು. ಸೊ ಅಕ್ಟೋಬರ್ 30 ಅಂತ ಹೇಳಿ
ಬಟ್ ಸಿನಿಮಾ ನೋಡಿ ಚೆನ್ನಾಗಿದೆ ಇಲ್ವ ಅಂತ ಜನಗಳು ಡಿಸೈಡ್ ಮಾಡ್ತಾರೆ.
ಮಾಡ್ತಾರೆ. ಅಕ್ಟೋಬರ್ 30 ಅಂತ ಹೇಳವ್ರೆ. ಸೊ ಹಿಂದೆ ಮುಂದೆ ಆಗ್ಬೋದು. ಸೊ ಸಿನಿಮಾ ಚೆನ್ನಾಗಿರುತ್ತೆ. ಒಂದು
ಎಷ್ಟು ಇಂಚು ಹಿಂದೆ ಮುಂದೆ?
ಇಂಚಲ್ಲ, ವೀಕ್.
ಓಕೆ.
ಸೊ ಚೆನ್ನಾಗಿರುತ್ತೆ ಸಿನಿಮಾ. 2-2.5 hours, ಒಂದು ಒಳ್ಳೆ ಎಂಟರ್ಟೈನರ್, ಕಾಮಿಡಿ ಎಂಟರ್ಟೈನರ್ ವಿತ್ ಒಂದು ಸಣ್ಣ ಪುಟ್ಟ ಎಮೋಷನ್ಸ್, ಒಂದು ಚಿಕ್ಕ ಲವ್ ಸ್ಟೋರಿ. ಚೆನ್ನಾಗಿರುತ್ತೆ ಸಿನಿಮಾ ನೋಡಿ.
ಸೊ ಈಗ ನಿಮ್ಮ ನಾಲ್ಕು ಜನದಲ್ಲಿ ಜಾಸ್ತಿ ಟೇಕ್ಸ್ ಎಲ್ಲ ತಗೊಳ್ಳೋದು ಯಾರು ಆ್ಯಕ್ಚುಲಿ?
ಅಲ್ಲಿ ಕೇಳಬೇಕು, is the right person. ಅಲ್ಲಿ ಕೇಳಬೇಕು ನಮಗೆ.
ಹೇಳಿ ಸರ್, ಯಾರು ತಗೊಳ್ತಾರೆ ಟೇಕ್ಸ್ ಎಲ್ಲ?
ಟೇಕ್ಸ್ ನಾರ್ಮಲ್ ಆಗಿ
ತಗೊಂತಾ ಇದ್ವಿ ಒನ್ಸ್ ಅಪಾನ್ ಎ ಟೈಮ್.
ಭವ್ಯನು ತಗೊಂತಾಳೆ, ಪಾಯಲ್ ತಗೊಂತಾಳೆ, ಗೌರವ ಕಮ್ಮಿ.
ಓ ಓಕೆ. ಇವಾಗ ಸುಧಾಕರ್ ಅವರು
ಸುಧಾಕರ್ ತಗೊಂಡ್, ಅವನು ಬೇಗ ತಗೊಂಡ.
ಬೇಗ ತಗೋತಾರೆ.
ಅವರಿಬ್ರು ಬೇಗ ತಗೊಂತಾರೆ, ಇವರಿಬ್ರು ಸ್ವಲ್ಪ ಅಂದ್ರೆ ಅವರಿಬ್ರು ಡೀಸೆಲ್ ಇಂಜಿನ್, ಇವರಿಬ್ರು
So Sudhakar is a born actor, ಪುಟ್ಟು ಕಲಾವಿದ ಅಂತ.
ಕೇಳಿಸ್ತು.
ಹಾಂ, ಓಕೆ.
ಅವರಿಬ್ರು ಡೀಸೆಲ್ ಇಂಜಿನ್, ಇವರಿಬ್ರು ಪೆಟ್ರೋಲ್.
ಹಾಂ,
ಅವಳು ಒಂದ್ಸಲ ಏನ್ ಹೇಳ್ಕೊಡ್ತಾರೆ, ನೀವು 50 ಸಲ ಮಾಡಿ ಒಂದೇ ಮಾಡ್ತಾರೆ.
ಡೀಸೆಲ್ ಯಾರು? ಪೆಟ್ರೋಲ್?
ಡೀಸೆಲ್ ಇಂಜಿನ್ ಅಂದ್ರೆ ಹೀಟ್ ಆಗೋದ್ ಲೇಟು, ಹೀಟ್ ಆದ್ರೆ ಮತ್ತೆ ನಿಲ್ಸಕ್ಕಾಗಲ್ಲ.
ಹಾಂ, ಓಕೆ ಓಕೆ ಓಕೆ
ಇನ್ ಪೆಟ್ರೋಲ್ ಅಂತ ಆನ್ ಆಗ್ಬಿಡ್ತಾನೆ.
ಓಕೆ. ಸೊ ಈ ಇಂಟರ್ಪ್ರಿಟೇಷನ್ ಬಗ್ಗೆ ಏನು ಹೇಳ್ತೀರಾ ನೀವು?
ಇಂಟರ್ಪ್ರಿಟೇಷನ್ ಅದನ್ನ ಏನು ಅಂತ ಹೇಳಿ ಫಸ್ಟ್.
ಸೊ ಈ ತರ ಅಭಿವ್ಯಕ್ತಿ ವ್ಯಕ್ತಪಡಿಸಿದ್ರಲ್ಲ ಅವರು ಅಭಿಪ್ರಾಯವನ್ನು.
ಇಲ್ಲ, ನಾವು
ಇವಾಗ ಗೊತ್ತಾಯ್ತು.
ಇದೇ ಹೇಳೋದು.
ಇವತ್ತು ಈ ಮಟ್ಟಕ್ಕೆ ನಿಂತ್ಕೊಂಡು ನಿಮ್ಗೆ ಇಂಟರ್ವ್ಯೂ ಕೊಡ್ತಾ ಇದೀವಿ ಅಂದ್ರೆ ಅದು ಅವರೇ ರೀಸನ್ನು, ಅದಕ್ಕೆ ಅವರೇ ರೀಸನ್ನು.
ಬೆಳಗ್ಗೆ ಮಾಡಿರೋ ತಿಂಡಿನೇ ಕಾರಣ.
ಸೊ ಅವ್ರು ಏನು ಹೇಳಿದ್ರು ನಾವು ತಗೊಳಕ್ ರೆಡಿ ಇದೀವಿ.
ಓಕೆ.
ನಾವೆಲ್ಲ ಅವ್ರ ಮಕ್ಕಳು.
ನೀವು
ಅಲ್ಲ, ನನ್ನ ಮಕ್ಕಳಿಗೆ ಇಷ್ಟಿಷ್ಟ ಇದು ಯಾವ ಮಗ ಇದು?
ಅದೇ
ಇಷ್ಟು ದೊಡ್ಡ ಮಗ ಇಲ್ಲ.
ಇಲ್ಲ, ನಮ್ಮ ಫಸ್ಟ್ ಗುರು ಅವರೇನೆ.
ಓಕೆ.
ಅವರು ತಿದ್ದಿ, ನಾವು ಬಾರ್ನ್ ಆಕ್ಟ್ರೆಸ್ ಆಕ್ಟರ್ ಅಲ್ಲ ನಾವು. ಸೊ ತಿದ್ದಿ ಪ್ರತಿ ಹಂತ,
ಅಲ್ಲ, ಸುಧಾಕರ್ ಬಿಟ್ಟು.
ಸೊ ಪ್ರತಿ ಹಂತನೂ ತಿದ್ದಿ ಹಿಂಗೆ ಹಾಗೆ ಅಂತ ಹೇಳ್ಕೊಟ್ಟಿದ್ದು ಅವರೇನೆ. ಸೊ ಅವ್ರು ಯಾವಾಗಲೂ ಗುರು ಆಗೇ ಇರ್ತಾರೆ.
ಹಾಗೆ. ಸೊ ಫೈನಲಿ, ಸೊ ಅಂದ್ರೆ ಜೋಕ್ಸ್ ಅಪಾರ್ಟ್, ಆಕ್ಚುಲಿ ನೀವೆಲ್ಲರೂ ಕೂಡ ತುಂಬಾ ಟ್ಯಾಲೆಂಟೆಡ್ ಆರ್ಟಿಸ್ಟ್ಗಳು, ಅದ್ರಲ್ಲಿ ಏನು ಡೌಟೇ ಇಲ್ಲ. ಆಕ್ಚುಲಿ ಕರ್ನಾಟಕ ಜನತೆ ನಿಮ್ಮನ್ನ ಒಪ್ಕೊಂಡಿದೆ. Only thing is theatre audience ಆಗಿ ಅದು ಕನ್ವರ್ಟ್ ಆಗುತ್ತಾ ನಿಮ್ಮನ್ನೇನೀಗ ಅಂದ್ರೆ ಫ್ರೀಯಾಗಿ ಅಂದ್ರೆ ತುಂಬಾ ಅಗ್ಗಕ್ಕೆ ಇಂಟರ್ನೆಟ್ ಸಿಕ್ಕಿರುತ್ತೆ, ಅದ್ರಲ್ಲಿ ನೋಡಿರ್ತಾರೆ ಆಕ್ಚುಲಿ. ಸೊ ಟಿಕೆಟ್ ಕೊಟ್ಟು ಸಿನಿಮಾ ನೋಡ್ತಾರ ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಆಕ್ಚುಲಿ. ಸೊ ಏನ್ ಎದುರು ನೋಡ್ತಿದ್ದೀರಾ? ಜನ ಸಪೋರ್ಟ್ ಮಾಡ್ತಾರಾ ನಿಮಗೆ? ಥಿಯೇಟ್ರಿಗೆ ಬರಬಹುದು ಅಂತ ಅನ್ಸುತ್ತಾ? ಸೊ ನಿಮ್ಮ ಯೂಟ್ಯೂಬ್ ಆಡಿಯನ್ಸ್ ಎಲ್ಲ ಥಿಯೇಟ್ರಿಕಲ್ ಆಡಿಯನ್ಸ್ ಕನ್ವರ್ಟ್ ಆಗ್ತಾರಾ ಹೇಗೆ ಅಂತ?
ಡೆಫಿನೆಟ್ಲಿ ಅಂತ ಅನ್ಸುತ್ತೆ. ಒಂದು ಒಳ್ಳೆ ಕಂಟೆಂಟ್, ಒಂದು ಎಂಟರ್ಟೈನ್ಮೆಂಟ್ ಇದೆ ಅಂದರೆ ಡೆಫಿನೆಟ್ಲಿ ಬಂದೇ ಬರ್ತಾರೆ.
ನೀವು ನೋಡಿದ್ರೆ ಒಂದು 10,000 ಕಮೆಂಟ್ ಸಿನಿಮಾ ಮಾಡಿ ಅಂತ ಇದೆ. ಅವರು ಸಿನಿಮಾ ಬರ್ತಾರೆ.
ಹೌದು, ಕಮೆಂಟ್ಸಲ್ಲಿ ಪ್ರತಿ ಶಾರ್ಟ್ ಫಿಲಮಲ್ಲೂ ಒಂದು ಕಮೆಂಟ್ ಆದರೂ ಸಿನಿಮಾ ಮಾಡಿ ಅಂತಾನೆ ಇರುತ್ತೆ. ನೀವೆಲ್ಲ ಯಾಕೆ ಇನ್ನ ಇಲ್ಲಿದ್ರಿ ಅಂತ ಬೈದಿರೋರು ಇದ್ದಾರೆ ತುಂಬ ಜನ. ಸೊ ಖಂಡಿತ ಬರ್ತಾರೆ. ಅಂದರೆ ಬೇರೆ ಬೇರೆ ಆಗಿರ್ಬೋದು, ಅವ್ರ ಕನ್ವೀನಿಯಂಟ್ಗೋಸ್ಕರ ಇವಾಗ OTT ನೋಡ್ತಾರೆ, ಯೂಟ್ಯೂಬ್ ನೋಡ್ತಾರೆ, ಬಟ್ ಬಂದೇ ಬರ್ತಾರೆ. ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಆಗಲಿ ಥಿಯೇಟ್ರ್ ಆ ಟ್ರೆಂಡ್ ಹೋಗಲ್ಲ ಅಂತ ಅನ್ಕೊಂತೀನಿ. ಸೊ ಬರ್ತಾರೆ.
ಓಕೆ, ಭವ್ಯ ಅವರೇ.
100% Payal ಹೇಳ್ದಂಗೆ ನಾವು ಯಾವುದೇ ಪ್ರಾಜೆಕ್ಟ್ಸ್ ಮಾಡಿದ್ರು ಫಸ್ಟ್ ಕಮೆಂಟ್ ಇರುತ್ತೆ ದಟ್ ನೀವು ಇಷ್ಟಕ್ಕೆ ಅಲ್ಲ, ಯೂಟ್ಯೂಬ್ಗಷ್ಟೇ ಸೀಮಿತ ಅಲ್ಲ, ಸಿನಿಮಾ ಮಾಡಬೇಕು, ಅಷ್ಟು ಟ್ಯಾಲೆಂಟ್ ನಿಮ್ಮೆಲ್ಲರಿಗೂ ಇದೆ ಅಂತ ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ಅವ್ರ ಸಪೋರ್ಟಿಂದನೇ ನಾವು ಇವತ್ತು ಸಿನಿಮಾ ಮಾಡಬೇಕು ಅಂತ ನಮ್ಮ ನಿರ್ದೇಶಕರು ಧೈರ್ಯ ಮಾಡಿ ನಮ್ಮನ್ನೆಲ್ಲ ಹಾಕೊಂಡು ಮಾಡಿದ್ದಾರೆ. ಆ್ಯಂಡ್ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಇಷ್ಟು ಜನ ಒಟ್ಟಿಗೆ ಅಟ್ ಎ ಟೈಮ್ ನಮ್ಮ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು. ಸೊ ಇಷ್ಟು ಜನನೂ ಸಿನಿಮಾ ಮಾಡಿದೀವಿ. ಯೂಟ್ಯೂಬಲ್ಲಿ ಅಷ್ಟೊಂದು ನಗಿಸ್ತಾ ಇದ್ವಿ, ಇನ್ನು ಥಿಯೇಟ್ರಲ್ಲಿ ಇನ್ನು ಎಷ್ಟು ಮಟ್ಟಿಗೆ ನಗಿಸ್ಬೋದು ಅಂತ ನೀವು ಯೋಚನೆ ಮಾಡಿ.
ಗೌರವ್ ಅವರು ಯೋಚನೆ ಮಾಡ್ತಿದ್ದಾರೆ ಏನ್ ಹೇಳ್ಬೋದು ಅಂತ.
ಇಲ್ಲ ಇಲ್ಲ ಎಲ್ಲ ಇಲ್ಲ, ಎಲ್ಲರೂ ಹೇಳಿದ್ರು ಅದೇ ಥರ.
ಯಾವ ಕಡೆಯಿಂದ ಬರ್ಲಿ ಅಂತ.
ಅಂದರೆ ಶಾರ್ಟ್ ಫಿಲಮಲ್ಲಿ ನಾವು ಅಂದರೆ ಮನೋರಂಜನೆನೇ ಕೊಡ್ತಾ ಇದ್ದಿದ್ದು. ಆ್ಯಕ್ಟಿಂಗ್ ಅಂತ ಬಂದಾಗ ನಮಗೆ ಶಾರ್ಟ್ ಫಿಲಮ್ ಬೇರೆ, ಸಿನಿಮಾ ಬೇರೆ ಅಂತ. ಆ್ಯಸ್ ಎ ಪ್ರೊಫೆಷನ್ ಅಂತ ಬಂದಾಗ ನಮಗೆ ಸಿನಿಮಾದಲ್ಲಿ ಒಂದು ಪ್ರೊಫೆಷನ್ ಬೇರೆ ಇರುತ್ತಲ್ವಾ. ಸೊ ಶಾರ್ಟ್ ಫಿಲಮಲ್ಲಿ ಒಂದು ಜರ್ನಿ ಸ್ಟಾರ್ಟ್ ಆಗಿತ್ತು, ಚೆನ್ನಾಗಿ ಹೋಗ್ತಾ ಇತ್ತು, ಚೆನ್ನಾಗಿ ಆಗ್ತಾ ಇತ್ತು. ಸೊ ಅದನ್ನ ಸಿನಿಮಾ ಅಂದರೆ ಒಂದು ಜರ್ನಿಲಿ step by step, step by step, step by step, ಪ್ರತಿಯೊಂದು ಶಾರ್ಟ್ ಫಿಲಮ್ ಒಂದು ಚಿಕ್ಕ ಚಿಕ್ಕ ಸ್ಟೆಪ್. ಸೊ ನಮ್ಮ ಇಡೀ ತಂಡಕ್ಕೆ ಒಂದು ದೊಡ್ಡ ಸ್ಟೆಪ್ ಈ Amruthaanjan ಸಿನಿಮಾ. ಅದು 100% ಆ ಒಂದು ಸ್ಟೆಪ್ನ ನಾವೆಲ್ಲರೂ ಹತ್ತುತ್ತೀವಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಈ ಸಿನಿಮಾ ಮಾಡಿ.
ಸುಧಾಕರ್ ಅವರು ಫೈನಲ್ ಟಚ್.
ಹೇಳಿದೆ ಸರ್ ಚೆನ್ನಾಗಿ. ಸೊ ಸಿನಿಮಾ ಅಕ್ಟೋಬರ್ 30 ನವಂಬರಲ್ಲಿ ಆಲ್ಮೋಸ್ಟ್ ರಿಲೀಸ್ ಆಗ್ತಾ ಇದೆ.
ಕನ್ನಡದಲ್ಲಿ ಮಾತ್ರ.
ಹಾಂ, ಕನ್ನಡದಲ್ಲಿ ಮಾತ್ರ. ದಯವಿಟ್ಟು ಎಲ್ಲರೂ.
ಅಲ್ಲ, ನಿಮ್ ತೆಲುಗು ಫ್ಯಾನ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರ ಅಂದ್ರೆ ಅವರು ವೇಟ್ ಮಾಡ್ತಿರ್ತಾರಲ್ಲ.
ಅವ್ರು ಇವಾಗಿಲ್ಲ, ಡಬ್ ಆದ್ಮೇಲೆ ಹೇಳ್ತೀನಿ.
ಅದು ರಿಲೀಸ್ ಆಗಿ ಹಿಟ್ಟಾಗಿ ಪ್ಯಾನ್ ಇಂಡಿಯಾ ಆಗುತ್ತಲ್ಲ, ಆವಾಗ ಆ ಫ್ಯಾನ್ಸ್ಗೆ ಹೋಗ್ಬಿಟ್ಟು ಹೇಳ್ತೀವಿ.
ಪ್ಯಾನ್ ಇಂಡಿಯಾ అందరికీ ನಮಸ್ಕಾರ ಅಂತೀನಿ.
Thank you so much ನಾಲ್ಕು ಜನಕ್ಕೂ ಕೂಡ. ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ the best.
ಆದಿಲ್ ಒಂದು ಫೋಟೋ.
ಇದು ನಮ್ಮ Amruthaanjan ಸಿನಿಮಾ ಬಗ್ಗೆ ನಾವೇ ಇಷ್ಟೊಂದು ಹೇಳ್ಕೊತಾ ಇದೀವಿ. ಇನ್ನೊಂದೇನಂದ್ರೆ ಈ Amruthaanjan ಸಿನಿಮಾ ನಾವೇ ಜಾಸ್ತಿ ಮಾತಾಡೋವಂಥ ಸಿನಿಮಾ ಅಲ್ಲ, ಇದು ರಿಲೀಸ್ ಆದ್ಮೇಲೆ ಜನ ಮಾತಾಡೋವಂಥ ಸಿನಿಮಾ. 100% ಜನ ಮಾತಾಡ್ತಾರೆ. ಅದನ್ನ ನಾವು ರಿಲೀಸ್ ಆದ್ಮೇಲೆ ಇದೇನು ಮಾತಾಡೋದಲ್ಲ, ಮಾತಾಡೋದಕ್ಕೆ ತುಂಬಾ ಇದೆ. ಅದು ರಿಲೀಸ್ ಆದ್ಮೇಲೆ ಮಾತಾಡೋವಂಥ ಮಾತುಗಳು. ಆ ರಿಲೀಸ್ ಆದ್ಮೇಲೆ ನಾವು 100% ಮಾತಾಡ್ತೀವಿ, ಸಿಗ್ತೀವಿ, ಮಾತಾಡ್ತೀವಿ. ಅಲ್ಲಿವರೆಗೂ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಆಗಿ ಹೋಪ್ಸ್ ಇಟ್ಕೊಂತೀವಿ.
All the best Gaurav ಅವರೇ, ಒಳ್ಳೇದಾಗ್ಲಿ.
Thank you, thank you.
ಆಲ್ the best ನಿಮಗೂ ಕೂಡ. Payal ಅವರೇ ಆಲ್ the best. Sudhakar ಅವರು ಆಲ್ the best. S, ಒಳ್ಳೇದಾಗ್ಲಿ. ಸೊ ಸ್ನೇಹಿತರೆ, ಇದಾಗಿತ್ತು Amruthaanjan ತಂಡದ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.